ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ತತ್ಸ್ವರೂಪರೇ ಆಗಿರುವ ಮೌನಯೋಗಿ ಸ್ಥಿತಪ್ರಜ್ಞ ಬ್ರಹ್ಮವಿದ್ವರಿಷ್ಠ ಗುರುನಾಥಾರೂಢರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಜಗದ್ಗುರು ಸಿದ್ಧಾರೂಢರ ಕರಕಮಲ ಸಂಜಾತರು, ಜಗದ್ಗುರು ಸಿದ್ಧಾರೂಢರ ಪ್ರೀತಿಯ ಶಿಷ್ಯರಾದ ಶ್ರೀಮಠದ ಸಂಸ್ಥಾಪಕರಾದ ಬ್ರಹ್ಮಲೀನ ಜಗದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಜಗದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ 53ನೇ ವರ್ಷದ ಪುಣ್ಯಾರಾಧನಾ ಹಾಗೂ 190ನೇ ಸತ್ಸಂಗ ಕಾರ್ಯಕ್ರಮ, ಸದ್ಗುರು ಭಾರತೀಶ ನಿಲಯದ ಉದ್ಘಾಟನಾ ಸಮಾರಂಭ, ಈ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದಾವರಿಗಳಿಗೆ ಪಡಮಟ್ಟು, ಅದೇ ರೀತಿಯಾಗಿ ತತ್ಸ್ವರೂಪರೇ ಆಗಿರುವ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಶಿವಾದ್ವೈತ ತತ್ವಭೂಷಣ ವೇದಾಂತವಾಗೀಶ ಗೀತೋತ್ತಮಾಚಾರ್ಯರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಜಗದ್ಗುರು ಶಿವಕುಮಾರ ಅಪ್ಪಂಗಳವರ ಅಡಿದಾವರಿಗಳಿಗೆ ವಂದಿಸುತ್ತಾ, ಅವರಿವರೆನ್ನದೇ ಬ್ರಹ್ಮಸಭೆಯಲ್ಲಿ ಉಪಸ್ಥಿತರಿರುವ ಸಕಲ ಪೂಜ್ಯರ ಹಾಗೂ ಮಾತಾಜಿಯವರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಮಹಾತ್ಮರ ದರ್ಶನ ಆಶೀರ್ವಾದದಿಂದ ಪರಮ ಪವಿತ್ರವಾದ ಈ ಮನುಷ್ಯ ಜನ್ಮವನ್ನು ಕೃತಾರ್ಥ ಮಾಡಿಕೊಳ್ಳಬೇಕೆಂಬ ಸದಿಚ್ಛೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಅನೇಕ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೂ ನಮ್ಮ ಶರಣರು ಲೋಕಹಿತ ಚಿಂತಕರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಕೈವಲ್ಯ ಪದ್ಧತಿಯೊಳಗಿನ ನೀತಿಕ್ರಿಯಾಚಾರ್ಯ ಸ್ಥಳದ ಒಂದು ಪದ್ಯದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಸುಂದರವಾಗಿ ತಿಳಿಯಪಡಿಸ್ತಾ ಬಂದರು. ನಾವೆಲ್ಲರೂ ಕೂಡ ನಮ್ಮ ಜೀವನ ಸುಖಮಯ ಆಗಬೇಕಾಗಿತ್ತು ಅಂದರೆ, ನಮ್ಮ ಬದುಕು ಮಂಗಲ ಆಗಬೇಕಾಗಿತ್ತು, ನಮಗೆ ಪ್ರಾಪಂಚಿಕ ಹಾಗೂ ಪಾರಮಾರ್ಥಿಕ ಸುಖ ನಮಗೆ ದೊರಿಬೇಕಾಗಿತ್ತು ಅಂತಂದ್ರೆ ಇದೆಲ್ಲದಕ್ಕೂ ಕಾರಣ ಯಾವುದು ಅಂತಂದ್ರೆ ನಮ್ಮ ಬುದ್ಧಿ ಶುದ್ಧಿರಬೇಕು.
ನಮ್ಮ ಮತಿ, ನಮ್ಮ ಬುದ್ಧಿ ಸುದ್ದಿತ್ತು ಅಂತಂದ್ರೆ ನಮಗೆ ಎಲ್ಲವೂ ಕೂಡ ದೊರಕ್ತದ. ಅದಕ್ಕೆ ಇಲ್ಲಿ ಶ್ರೀಮನ್ ನಿಜಗುಣ ಶಿವಗಳು ಪ್ರಶ್ನೆಯನ್ನು ಮಾಡಿದರು, ಮತಿಗೆ ಮಂಗಲವಿಯುವುದಾವುದು? ಏನಂತ ಪ್ರಶ್ನೆ ಮಾಡಿದರು ಅಂತಂದ್ರೆ, ನಮ್ಮ ಮತಿಯನ್ನು, ನಮ್ಮ ಬುದ್ಧಿಯನ್ನು ಶುದ್ಧ ಮಾಡೋದು ಯಾವುದು, ನಮ್ಮ ಬುದ್ಧಿಗೆ ಮಂಗಲವನ್ನು ಉಂಟು ಮಾಡೋದು ಯಾವುದು ಅಂತ ಪ್ರಶ್ನೆಯನ್ನು ಮಾಡಿ ಅದಕ್ಕೆ ಅವರ ಉತ್ತರ ಕೊಟ್ಟರು, ಉತ್ತಮರ ಸಂಘ ಅಂತ. ನಮ್ಮ ಬುದ್ಧಿ ಶುದ್ಧ ಆಗಬೇಕಾಗಿದ್ರೆ ನಾವು ಯಾರ ಸಂಘವನ್ನು ಮಾಡಬೇಕು ಅಂದ್ರೆ ಉತ್ತಮರು ಅಂದ್ರೆ ಬ್ರಹ್ಮಜ್ಞಾನಿಗಳು, ಮಹಾತ್ಮರ, ಸಜ್ಜನರ ಸಂಘವನ್ನು ಮಾಡಿದ್ವಿ ಅಂತಂದ್ರೆ ನಮ್ಮ ಬುದ್ಧಿ ಅಂತಕ್ಕಂಥದ್ದು ಏನಾಗ್ತದಂದ್ರೆ ಶುದ್ಧ ಆಗ್ತದೆ. ಆದ್ದರಿಂದ ನಾವು ಏನು ಮಾಡಬಾರ್ದು ಅಂದ್ರೆ, ಯಾಕಂದ್ರೆ ಮನುಷ್ಯ ಸಂಘಜೀವಿ, ಮನುಷ್ಯ ಸಂಘಜೀವಿ. ಆದ್ದರಿಂದ ನಾವು ಎಂಥವರ ಸಂಘವನ್ನು ಮಾಡಬೇಕು, ಯಾರ ಸಂಘವನ್ನು ಮಾಡಬೇಕು ಅನ್ನುವುದನ್ನು ಅರಿತು ವಿಚಾರ ಮಾಡಿ ನಾವು ಸಂಘವನ್ನು ಮಾಡಬೇಕು. ಯಾಕಂದ್ರೆ ಜೈಸಾ ಕರೆ ಸಂಗ್ ವೈಸಾ ಚಡೆ ರಂಗ್ ಅಂತ ಹಿಂದಿಯಲ್ಲಿ ಒಂದು ಮಾತು. ನಾವು ಎಂಥವರ ಸಂಘವನ್ನು ಮಾಡ್ತೀವಿ ಹಂಗೆ ನಮ್ಮ ಜೀವನ, ನಮ್ಮ ಬುದ್ಧಿ, ನಮ್ಮ ಬದುಕು ನಿರ್ಮಾಣ ಆಗ್ತದೆ. ಅದಕ್ಕೆ ಉತ್ತಮರ ಜೊತೆ ಸಂಘವನ್ನು ಮಾಡಿದ್ವಿ ಅಂತಂದ್ರೆ ನಮ್ಮ ಬುದ್ಧಿ ಉತ್ತಮತ್ವವನ್ನು ಪಡಿತದ. ಹೀನೈ ಸಾಕಂ ಅಂದ್ರೆ ನಾವು ನೀಚರ ಸಂಘವನ್ನು ಮಾಡಿದ್ವಿ ಅಂದ್ರೆ, ಪಾಪಿಗಳ ಸಂಘವನ್ನು ಮಾಡಿದ್ವಿ ಅಂದ್ರೆ, ಅಜ್ಞಾನಿಗಳ ಸಂಘವನ್ನು ಮಾಡಿದ್ವಿ ಅಂತಂದ್ರೆ ನಮ್ಮ ಬುದ್ಧಿ ಏನಾಗ್ತದಂದ್ರೆ ಮಲಿನ ಆಗ್ತದೆ. ಅದಕ್ಕೆ ನಾವು ಏನು ಮಾಡಬಾರ್ದು ಅಂದ್ರೆ ದುರ್ಜನರ ಸಂಘವನ್ನು ಮಾಡಲಿಕ್ಕೆ ಹೋಗಬಾರ್ದು. ಒಬ್ಬ ಸುಭಾಷಿತ್ಕಾರ ಹೇಳಿದ, ದುರ್ಜನರ ಸಂಘ ಹೇಗಿರ್ತದ ಅಂತಂದ್ರೆ, ದುರ್ಜನರು ಹೆಂಗಿರ್ತಾರೋ ಅಂದ್ರೆ ಹೇಳ್ಕೊಂಡು ಬಂದ ಅವನು, ತಕ್ಷಕಸ್ಯ ವಿಷಂದಂತೆ ವೃಶ್ಚಿಕಸ್ಯ ವಿಷಂ ಪುಚ್ಚೆ ಮಕ್ಷಿಕಾಯಾಹ ವಿಷಂ ಮುಖೆ ದುರ್ಜನಸ್ಯ ಸರ್ವಾಂಗೇ ದುರ್ಜನಸ್ಯ ವಿಷಂ ಅಂತ ಹೇಳ್ಕೊಂಡು ಬಂದ. ಈಗ ಹಾವಿಗೆ ವಿಷ ಎಲ್ಲಿರ್ತದಂತಂದ್ರೆ ಹಲ್ಲಿನಲ್ಲಿರ್ತದೆ, ಬೇರೆ ಅಂಗದಲ್ಲಿರೋದಿಲ್ಲ, ಕೇವಲ ಹಲ್ಲಿನಲ್ಲಿ ಮಾತ್ರ ವಿಷ ಇರ್ತದೆ. ಆಮೇಲೆ ಚೇಳಿಗೆ ಎಲ್ಲಿ ವಿಷ ಇರ್ತದ ಅಂತಂದ್ರೆ ಕೊಂಡಿರ್ತತಲ್ಲ ಬಾಲ, ಬಾಲದ ತುದಿ, ಅಲ್ಲಿ ವಿಷ ಇರ್ತದೆ. ನೊಣಕ್ಕೆ ಎಲ್ಲಿ ವಿಷ ಇರ್ತದ ಅಂತಂದ್ರೆ ಅದರ ಮುಖದಲ್ಲಿ ವಿಷ ಇರ್ತದೆ. ಆದ್ರೆ ದುರ್ಜನನಿಗೆ ಎಲ್ಲಿ ವಿಷ ಇರ್ತದ ಅಂದ್ರೆ ಹೇಳಿದವನು ದುರ್ಜನಸ್ಯ ಸರ್ವಾಂಗೆ ವಿಷಂ, ದುರ್ಜನನ ಮೈಯೆಲ್ಲ ಏನಾಗಿರ್ತದ ಅಂತಂದ್ರೆ ವಿಷಪೂರಿತ ಆಗಿರ್ತದಪ್ಪ. ಅದಕ್ಕೇನು ಮಾಡಬೇಡ ಅಂತಂದ್ರೆ ದುರ್ಜನರ ಸಂಘವನ್ನು ಮಾಡಾಕ ಹೋಗಬೇಡ ಅಂತ ಹೇಳ್ಕೊಂಡು ಬಂದಿದ. ಆದ್ದರಿಂದ ಪುಣ್ಯಾತ್ಮರೇ, ನಾವು ಆದಷ್ಟು ದುರ್ಜನರ ಸಹವಾಸವನ್ನು, ದುರ್ಜನರ ಸಂಘವನ್ನು ಬಿಟ್ಟು ಏನು ಮಾಡಬೇಕು ಅಂತಂದ್ರೆ ಸಜ್ಜನರ ಸಂಘವನ್ನು ಮಾಡಬೇಕು. ಮಹಾಪುರುಷರ ಸಂಘವನ್ನು ಮಾಡಿದ್ವಿ ಅಂತಂದ್ರೆ ನಮ್ಮ ಬುದ್ಧಿ ಶುದ್ಧ ಆಗ್ತದ. ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡಿಸಿಕೊಂಬುವರಯ್ಯ, ವಸ್ತ್ರ ಮಾಸಿದೊಡೆ ಮಡಿವಾಳಗಿಕ್ಕುವರಯ್ಯ, ಮನವ ಮಾಸಿದೊಡೆ ಕೂಡಲ ಸಂಗನ ಶರಣರ ಅನುಭವ ಮಾಡುವುದಯ್ಯ ಅಂತ ಬಸವಣ್ಣವರು ಹೇಳ್ಕೊಂಡು ಬಂದಿದ್ದಾರೆ. ನಮ್ಮ ಬಟ್ಟೆ ಹೊಲಸಾಗಿದ್ದು ಅಂತಂದ್ರೆ ನಾವು ದೋಬಿ ಕೊಡ್ತೀವಿ, ಅವನು ತೊಳಿಲಿಕ್ಕೆ ಕೊಡ್ತೀವಿ. ಅದೇ ರೀತಿ ನಮ್ಮ ತಲೆ ಹೊಲಸಾಗಿತ್ತು ಅಂತಂದ್ರೆ ಅದನ್ನು ಸ್ವಚ್ಛಾಗಿ ತೊಳ್ಕೊಂಡು ಅಥವಾ ಕ್ಷೌರ ಮಾಡಿಸ್ಕೊಂಡು ಸ್ವಚ್ಛ ಮಾಡ್ಕೊಳ್ತೀವಿ. ನಮ್ಮ ಮನಸ್ಸು ಹೊಲಸಾಗಿತ್ತು ಅಂದ್ರೆ, ನಮ್ಮ ಬುದ್ಧಿ ಹೊಲಸಾಗಿತ್ತು ಅಂತಂದ್ರೆ ಅದನ್ನು ಸ್ವಚ್ಛ ಮಾಡಿಕೊಳ್ಳುವಂಥ, ಶುದ್ಧ ಮಾಡಿಕೊಳ್ಳುವಂಥ ಸ್ಥಾನ ಯಾವುದು ಅಂತಂದ್ರೆ ನೀವೆಲ್ಲರೂ ಜಗದ್ಗುರು ಅಪ್ಪಾಜಿಯವರ ಸನ್ನಿಧಾನದಲ್ಲಿ ಕುಳಿತುಕೊಂಡು ಈಗ ಸತ್ಸಂಗ ಮಾಡಕತ್ತಿದ್ದೀರಲ್ಲ, ಇಲ್ಲಿ ಏನಾಗ್ತದಂದ್ರೆ ನಮ್ಮ ಬುದ್ಧಿ ಶುದ್ಧ ಆಗ್ತದೆ, ನಮ್ಮ ಬುದ್ಧಿಗೆ ಉತ್ತಮವಾದ ಸಂಸ್ಕಾರ ಬರ್ತದೆ. ಯಾಕಂದ್ರೆ ಶುದ್ಧಾಹಿ ಬುದ್ಧಿ ಕಿಲಕಾಮಧೇನು ಅಂತ ಹೇಳಿದಾರೆ. ನಮ್ಮ ಬುದ್ಧಿ ಶುದ್ಧ ಆಗಿತ್ತು ಅಂತಂದ್ರೆ ಅದು ಕಾಮಧೇನು ಅಂತ ಹೇಳ್ಕೊಂಡು ಬಂದಿದ್ದಾರೆ. ಆದ್ದರಿಂದ ನಮ್ಮ ಬುದ್ಧಿ ಶುದ್ಧಿತ್ತು ಅಂತಂದ್ರೆ ಲೌಕಿಕ ಸುಖವನ್ನು ಪಡಿಬೋದು, ಆತ್ಮ ಸಾಕ್ಷಾತ್ಕಾರವನ್ನು ಕೂಡ ನಾವು ಮಾಡ್ಕೊಳ್ಬೋದು ಅಂತ ಹೇಳ್ಕೊಂಡು ಬಂದಿದ್ದಾರೆ. ಆದ್ದರಿಂದ ಪುಣ್ಯಾತ್ಮರೇ, ಇವತ್ತಿನ ದಿವಸ ನಾವೆಲ್ಲರೂ ಪುಣ್ಯಾತ್ಮರು ಜಗದ್ಗುರು ಇರುವರ ಅಪ್ಪಾಜಿಯವರ ಆಶೀರ್ವಚನವನ್ನು ಕೇಳಿ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳೋಣ. ಇಂಥ ಸದ್ಬುದ್ಧಿಯನ್ನು ಸದ್ಗುರುದೇವ ನಮ್ಮ ನಿಮ್ಮೆಲ್ಲರೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ವಾಕ್ಯವನ್ನು ಸದ್ಗುರುನಾಥನ ಚರಣಾರವಿಂದಗಳಲ್ಲಿ ಸಮರ್ಪಿಸುತ್ತೇನೆ.